ಡಿಸೆಂಬರ್ ಐದರಂದು ರಾಜ್ಯದಲ್ಲಿ ನಡೆಯುವಂತಹ ಹದಿನೈದು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಹತ್ತು ಕ್ಷೇತ್ರಗಳಿಗೆ JDS ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಅನರ್ಹ ಶಾಸಕರಿಗೆ ಪಾಠ ಕಲಿಸಬೇಕು ಅನ್ನೋ ಹಠಕ್ಕೆ ಬಿದ್ದಿರುವಂತಹ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಈ ಉಪಚುನಾವಣೆಯಲ್ಲಿ ಗೆಲ್ಲಲು ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ನಿನ್ನೆ ರಾತ್ರಿ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ JDS ಶಾಸಕಾಂಗ ಪಕ್ಷದ ಸಭೆಯನ್ನ ನಡೆಸಿದ್ರು. ಸಭೆಯಲ್ಲಿ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಲು ಏನೆಲ್ಲ ಮಾಡಬೇಕು ಅನ್ನೋ ಬಗ್ಗೆ ಚರ್ಚೆ ನಡೆಯಿತು. ಮುಂದಿನ ಇಪ್ಪತ್ತು ದಿನಗಳ ಕಾಲ ಎಲ್ಲಾ JDS ಶಾಸಕರು ಅಭ್ಯರ್ಥಿಗಳ ಪರ ಕೆಲಸ ಮಾಡಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಸಭೆ ಬಳಿಕ ಮಾತನಾಡಿದ ಕುಮಾರಸ್ವಾಮಿ, ಉಪಚುನಾವಣೆಯಲ್ಲಿ ಯಾರ್ಯಾರಿಗೆ ಯಾವ ಕೆಲಸ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯಾಗಿದೆ, ಎಲ್ಲವನ್ನೂ ಪ್ರೆಸ್ ಮೀಟ್ ಕರೆದು ಮಾತನಾಡ್ತೀನಿ ಅಂತ ಹೇಳಿದ್ದಾರೆ.
ಪರಿಷತ್ತು ವಿಧಾನಸಭೆ ಶಾಸಕರ ಸಭೆ ಕರೆದಿದ್ದೇನೆ. ಏಕೆಂದ್ರೆ ಅವ್ರಿಗೆಲ್ಲರಿಗೂ ಜವಾಬ್ದಾರಿ ಕೊಡ್ತಾ ಇದ್ದೇನೆ. ಈ ಹದಿನೈದು ಕ್ಷೇತ್ರದಲ್ಲಿ ಯಾರ್ಯಾರಿಗೆ ಯಾವ ಕ್ಷೇತ್ರ ಜವಾಬ್ದಾರಿ ಕೊಡಬೇಕು ಅನ್ನೋದಕ್ಕೆ ಯಾರು ನಮ್ಮ ಜೊತೆ ನಿಷ್ಠೆಯಿಂದಿದ್ದಾರೆ ಅವರೆಲ್ಲರೂ ಸಭೆಗೆ ನಾಳೆ ಬರ್ತಾ ಇದ್ದಾರೆ. ಹದಿನೈದು ಕ್ಷೇತ್ರದಲ್ಲಿ ಇವತ್ತು ಯಾರು ಈ ಮೈತ್ರಿ ಸರ್ಕಾರವನ್ನ ಅಸ್ಥಿರಗೊಳಿಸಿ ಹೋಗಿದ್ದಾರೆ, ಆ ಹದಿನೈದು ಜನಗಳು ಸೋಲಬೇಕು. ಅದಕ್ಕೆ ಜನರ ವಿಶ್ವಾಸ ಗಳಿಸಲಿಕ್ಕೆ ಹದಿನೈದು ಕ್ಷೇತ್ರದಲ್ಲಿ ಆ ಆ ವ್ಯಕ್ತಿಗಳನ್ನ ಸೋಲಿಸ್ತಕ್ಕಂಥ ನಿಟ್ಟಿನಲ್ಲೇ ಸ್ಟ್ರಾಟಜಿ ಮಾಡ್ತೀನಿ.
ಇನ್ನು ಹೊಸಕೋಟೆ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಎಂಟಿಬಿ ನಾಗರಾಜ್ ಕಣಕ್ಕಿಳಿದಿದ್ದಾರೆ. ಈಗಾಗಲೇ ಕರ್ನಾಟಕ ಚುನಾವಣಾ ಆಯೋಗಕ್ಕೆ ನಾಮಪತ್ರವನ್ನೂ ಸಲ್ಲಿಕೆ ಮಾಡಿದ್ದಾರೆ. ಅಲ್ಲದೆ ಎಂಟಿಬಿ ನಾಗರಾಜ್ ತಮ್ಮ ಆಸ್ತಿಯ ಒಟ್ಟು ಮೌಲ್ಯ ಒಂದು ಸಾವಿರಕ್ಕೂ ಹೆಚ್ಚು ಕೋಟಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಚುನಾವಣೆಯ ನಾಮಪತ್ರ ಸಲ್ಲಿಕೆ ವೇಳೆ ಎಂಟಿಬಿ ನಾಗರಾಜ್ ಆಯೋಗಕ್ಕೆ ನೀಡಿರುವಂತಹ ಆಸ್ತಿಯ ವಿವರಗಳು ಯಾವ್ಯಾವ ರೀತಿ ಇದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಸಾವಿರ ಕೋಟಿ ಇದೆ ಎಂಟಿಬಿ ನಾಗರಾಜ್ ಬಳಿಯಲ್ಲಿ. ಸಾವಿರಕ್ಕೂ ಹೆಚ್ಚು ಕೋಟಿ ಅಂದ್ರೆ ಸಾವಿರದ ಇನ್ನೂರ ಹದಿನೈದು ಕೋಟಿ ಅಂತ ಅಧಿಕೃತವಾಗಿ ಅವರು ಘೋಷಣೆಯನ್ನ ಮಾಡ್ಕೊಂಡಿರೋದು. ಎಂಟಿಬಿ ನಾಗರಾಜ್ ಹೆಸರಲ್ಲಿ ಒಂದು ಕೋಟಿ ಹನ್ನೆರಡು ಲಕ್ಷದ ಎರಡು ಸಾವಿರದ ಇತ್ಯಾದಿ ಇದೆ. ಇನ್ನು ಸಾವಿರಾರು ಕೋಟಿ ಒಡೆಯ. ಇನ್ನು ಪತ್ನಿ ಶಾಂತಕುಮಾರಿ ಹೆಸರಲ್ಲೂ ಕೂಡ ಸಾಕಷ್ಟು ಆಸ್ತಿಯನ್ನ ಅವ್ರು ಮಾಡಿದ್ದಾರೆ. ಇನ್ನು ಅವ್ರ ಕೈಲಿರುವಂತಹ ನಗದನ್ನ ನಾವು ನೋಡೋದಾದ್ರೆ ಉಳಿತಾಯ ಖಾತೆಯಲ್ಲೂ ಕೂಡ ಸಾಕಷ್ಟು ಹಣ ಇದೆ. ಇನ್ನು L I C, P N B ವಿಮೆಗಳ ಮೊತ್ತ ಕೂಡ ಸಾಕಷ್ಟು ಅವರ ಬಳಿ ಇದೆ. ಇನ್ನು ಖಾಸಗಿ ಸಂಸ್ಥೆಗಳು ವ್ಯಕ್ತಿಗಳಿಗೆ ಸಾಲ ಕೊಟ್ಟಿರೋದೇ ಇನ್ನೂರ ಎಪ್ಪತ್ತೆರಡು ಕೋಟಿಯಷ್ಟಂತೆ. ಇನ್ನು ಮೂರು ಐಷಾರಾಮಿ ಕಾರ್ಗಳು ಕೂಡ ಇದೆ. ಈ ಕಾರ್ಗಳ ವಿಚಾರವಾಗಿ ಎಂ ಟಿ ಬಿ ನಾಗರಾಜ್ ಹಿಂದೆ ಕೂಡ ಸಾಕಷ್ಟು ಸುದ್ದಿಯಲ್ಲಿ ಇದ್ರು. ಇನ್ನು ಆರು ಲಕ್ಸುರಿ ಕಾರ್ಗಳು ಕೂಡ ಅವರ ಬಳಿಯಲ್ಲಿ ಇದೆ. ಅದ್ರ ಬೆಲೆನೇ ಸುಮಾರು ಒಂದು ಎರಡು ಕೋಟಿಗೂ ಹೆಚ್ಚು ಅಂತ ಆಗಿದೆ. ಇನ್ನು ಎಂ ಟಿ ಬಿ ಮತ್ತು ಶಾಂತಕುಮಾರಿ ಅಂದ್ರೆ ಅವರ ಪತ್ನಿ ಹೆಸರಲ್ಲಿ ಚರಾಸ್ತಿ ಸ್ಥಿರಾಸ್ತಿ ಕೋಟಿ ಕೋಟಿ ಮೌಲ್ಯದಷ್ಟಿದೆ.
ಇತ ಬಂಡಾಯ ಅಭ್ಯರ್ಥಿಯಾಗಿ ಹೊಸಕೋಟೆಯಲ್ಲಿ ಶರತ್ ಬಚ್ಚೇಗೌಡ ಉಮೇದುವಾರಿಕೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಶರತ್ ಬಚ್ಚೇಗೌಡ ಒಟ್ಟು ಇನ್ನೂರ ಇಪ್ಪತ್ತೊಂದು ಕೋಟಿ ಆಸ್ತಿ ಮೌಲ್ಯವನ್ನ ಘೋಷಣೆ ಮಾಡಿಕೊಂಡಿದ್ದಾರೆ. ಚುನಾವಣೆಯ ನಾಮಪತ್ರ ಸಲ್ಲಿಕೆ ವೇಳೆ ಶರತ್ ಬಚ್ಚೇಗೌಡ ಆಯೋಗಕ್ಕೆ ನೀಡಿರುವಂತಹ ಆಸ್ತಿಯ ವಿವರಗಳು ಯಾವ ರೀತಿಯಾಗಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಎರಡು ಶತಕೋಟಿ ಒಡೆಯ ಶರತ್ ಇವರು ಇವ್ರ ಬಳಿ ಕೂಡ ಸಾಕಷ್ಟು ಮೌಲ್ಯದ ಆಸ್ತಿ ಇದೆ. ಇನ್ನು ಶರತ್ ಹೆಸರಲ್ಲಿ ನಾಲ್ಕು ಕೋಟಿ ಎಪ್ಪತ್ತು ಲಕ್ಷದ ಹತ್ತೊಂಬತ್ತು ಸಾವಿರದ ಏಳ್ನೂರ ಏಳು ಇಷ್ಟು ರೂಪಾಯಿ ಇದ್ರೆ, ಇನ್ನು ಪತ್ನಿ ಹೆಸರಲ್ಲಿ ಎರಡು ಕೋಟಿ ತೊಂಬತ್ತಾರು ಲಕ್ಷದ ಹನ್ನೊಂದು ಸಾವಿರದ ನೂರ ಐವತ್ತೇಳು ರೂಪಾಯಿ ಇದೆ. ಒಟ್ಟು ಚರಾಸ್ತಿಯ ಮೌಲ್ಯವನ್ನು ನಾವು ನೋಡೋದಾದ್ರೆ ಇಪ್ಪತ್ಮೂರು ಕೋಟಿ ಎಂಬತ್ತೆಂಟು ಲಕ್ಷದ ಹದಿನೇಳು ಸಾವಿರದ ಐನೂರ ಹದಿನೇಳು ಇದೆ. ಇನ್ನು ಪತ್ನಿ ಹೆಸರಲ್ಲಿರುವಂತಹ ಚರಾಸ್ತಿಯನ್ನ ನಾವು ನೋಡೋದಾದ್ರೆ ಹದಿನಾಲ್ಕು ಕೋಟಿ ಇಪ್ಪತ್ತೇಳು ಲಕ್ಷದ ಅರವತ್ತೆಂಟು ಸಾವಿರದ ನೂರ ತೊಂಬತ್ತು ರೂಪಾಯಿ ಇದೆ. ಅಲ್ಲಿಗೆ ಒಟ್ಟು ಸ್ಥಿರಾಸ್ತಿ ಇವರ ಬಳಿಯಲ್ಲಿ ಇರುವಂಥದ್ದು ತೊಂಬತ್ತೇಳು ಕೋಟಿ ಐವತ್ತು ಲಕ್ಷ. ಇನ್ನು ಪತ್ನಿ ಹೆಸರಲ್ಲಿ ಒಟ್ಟು ಆಸ್ತಿಯ ಮೌಲ್ಯ ಇರೋದು ಹನ್ನೆರಡು ಕೋಟಿಯ ಐವತ್ತು ಲಕ್ಷ. ಅಲ್ಲಿಗೆ ಒಟ್ಟು ಪಿತ್ರಾರ್ಜಿತ ಆಸ್ತಿ ಮೌಲ್ಯ ಇವರು ಅಧಿಕೃತವಾಗಿ ಘೋಷಣೆ ಮಾಡ್ಕೊಂಡಿರೋದು ಅರವತ್ಮೂರು ಕೋಟಿಯಷ್ಟು. ಇನ್ನು ಬೆಳ್ಳಿ, ಬಂಗಾರ, ವಜ್ರದ ಆಭರಣದ ಒಟ್ಟು ಮೌಲ್ಯವನ್ನು ನಾವು ನೋಡೋದಾದ್ರೆ ನೂರ ಮೂವತ್ತು ಲಕ್ಷ ಅಂತೆ. ಇನ್ನು ಐಷಾರಾಮಿ ಕಾರ್ಗಳು ಕೂಡ ಇವ್ರ ಹತ್ರನೂ ಇದೆ. ಅದರ ಒಟ್ಟು ಮೌಲ್ಯ ಒಂದು ಕೋಟಿಯ ಹದಿನಾಲ್ಕು ಲಕ್ಷ. ಮಾಜಿ ಸಚಿವ.